ನನ್ಮನೆ ಇದೆಯಾ ನೋಡಿ ಕಾಂಗ್ರೆಸ್ ಪಕ್ಷದಲ್ಲಿ ಬಿಜೆಪಿ ಪಕ್ಷದಲ್ಲಿ ಎರಡು ಪಕ್ಷ ಅಷ್ಟೇ ಹೈಕಮಾಂಡ್ ಇದೆ ಹೈಕಮಾಂಡ್ ಬಿಜೆಪಿನಲ್ಲೂ ಸ್ಟ್ರಾಂಗ್ ಇದೆ ಕಾಂಗ್ರೆಸ್ನಲ್ಲೂ ಸ್ಟ್ರಾಂಗ್ ಇದೆ ಜೆ ಡಿ ಎಸ್ ಹೈಕಮಾಂಡ್ ಎಲ್ಲ ಪದ್ಮನಾಭ್ ನಗರದಲ್ಲಿದೆ ಅಲ್ಲಿಂದ ಡೆಲ್ಲಿಗೆ ನೋಬೇಕಾಗಿಲ್ಲ ಅವ್ರು ಹೋಗ್ತಾರೆ ಕಾಂಗ್ರೆಸ್ನವ್ರು ಹೋಗ್ತಾರೆ ಜೆಡಿಎಸ್ನವ್ರು ಯಾರು ಡೆಲ್ಲಿಗೆ ಹೋಗ್ಬೇಕಾಗಿಲ್ಲ ಇಲ್ಲೇ ಪದ್ಮನಾಭ ನಗರದಲ್ಲೂ ಇದೆ ಅದು ಅವ್ರಿಷ್ಟ ಆದರು ಇಲ್ಲ ಅವ್ರ ಅವ್ರಿಗೆ ಎಲ್ಲರಿಗಿನ್ನೂ ಸ್ಟ್ರಾಂಗ್ ಅವರು ಇರೋದು ಎರಡು ಎಂ ಪಿ ಮಾಡಿಕೊಂಡು ಕೇಂದ್ರದಲ್ಲಿ ಹೆವಿ ಇಂಡಸ್ಟ್ರೀಸ್ ಮಿನಿಸ್ಟ್ರಿ ತೊಗೊಂಡವ್ರೇನು ಸ್ಟ್ರಾಂಗ್ ಇಲ್ಲ ಅಂತ ಹೇಳೋಕ್ಕಾಗ್ತದ ಅದರಿಂದ ಬಿಡಿ ಅದು ಸು ಅವ್ರ ಸುದ್ದಿ ಕೇಂದ್ರ ದೊಡ್ಡವರು ಮಣ್ಣಿನ ಮಕ್ಕಳು ಅವ್ರು ಚರ್ಚೆ ಮಾಡಕ್ಕೆ ಹೋಗೋಲ್ಲ ಈಗ ಕೇಳಿದ್ರಲ್ಲ ಹೈಕಮಾಂಡು ಎರಡು ಪಾರ್ಟಿಲೂ ಸ್ಟ್ರಾಂಗ್ ಇದೆ ಅಂತಿಮವಾಗಿ ನಿರ್ಣಯ ಮಾಡ್ತಕ್ಕಂಥದ್ದು ಈಗ ಬಿ ಜೆ ಪಲ್ಲಿ ಕಳೆದ ವರ್ಷಗಳಲ್ಲಿ ಎಷ್ಟು ಜನ ಚೀಫ್ ಮಿಸ್ಟ್ಗಳು ಬದಲಾದ್ರಪ್ಪ ಏನೋ ಅವ್ರಾಗ ಅವ್ರು ಬಿಟ್ಕೊಡ್ಬೋದು ಇವ್ರು ಪರ ಪರಿ ಚೀಪ್ ಆಗು ಅಂತ ಹೇಳಿದ್ರೆ ಅದೆಲ್ಲ ಹೈಕಮಾಂಡ್ ತೀರ್ಮಾನ ಮಾಡಿದ್ದಾರೆ ಬಿಜೆಪಿ ಹಂಗೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ಅಂತಿಮವಾಗಿ ಹೈಕಮಾಂಡ್ ಅವರು ಯಾವ ಸರಿ ಯಾವ ತಪ್ಪು ಅನ್ನೋದನ್ನು ಅವರು ನಿರ್ಧಾರ ಮಾಡ್ತಾರೆ ನನ್ನ ಇದೆಯಾ ನೋಡಿ ಕಾಂಗ್ರೆಸ್ ಪಕ್ಷದಲ್ಲಿ ಬಿಜೆಪಿ ಪಕ್ಷದಲ್ಲಿ ಎರಡು ಪಕ್ಷಗಳು ಅಷ್ಟೇ ಹೈಕಮಾಂಡ್ ಇದೆ ಹೈಕಮಾಂಡ್ ಬಿಜೆಪಿ ನಲ್ಲೂ ಸ್ಟ್ರಾಂಗ್ ಇದೆ ಕಾಂಗ್ರೆಸ್ನಲ್ಲೂ ಸ್ಟ್ರಾಂಗ್ ಇದೆ ಜೆ ಡಿ ಎಸ್ ಹೈಕಮಾಂಡ್ ಎಲ್ಲ ಪದ್ಮನಾಭ ನಗರದಲ್ಲಿದೆ ಅದರಿಂದ ಡೆಲ್ಲಿಗೆ ಬಿಜೆಪಿ ಬಿಜೆಪಿಯವ್ರು ಹೋಗ್ತಾರೆ ಕಾಂಗ್ರೆಸ್ನವ್ರು ಹೋಗ್ತಾರೆ ಜೆಡಿಎಸ್ನವ್ರು ಯಾರು ಡೆಲ್ಲಿಗೆ ಹೋಗ್ಬೇಕಾಗಿಲ್ಲ ಇಲ್ಲೇ ಪದ್ಮನಾಭ ನಗರದಲ್ಲೂ ಇದೆ ಅದು ಅವ್ರಿಷ್ಟ ಆದ್ರು ಇಲ್ಲ ತಕರಾರಿಲ್ಲ ಅವ್ರಿಜ್ ಎಲ್ಲರಿಗಿನ್ನೂ ಸ್ಟ್ರಾಂಗ್ ಅವರು ಇರೋದು ಎರಡು ಎಂ ಪಿ ಮಾಡಿಕೊಂಡ ಕೇಂದ್ರದಲ್ಲಿ ಹೆವಿ ಇಂಡಸ್ಟ್ರೀಸ್ ಮಿನಿಸ್ಟ್ರಿ ತೊಗೊಂಡವ್ರೇನು ಸ್ಟ್ರಾಂಗ್ ಇಲ್ಲ ಅಂತ ಹೇಳೋಕ್ಕಾಗ್ತದ ಅದರಿಂದ ಬಿಡಿ ಅದು ಸು ಅವ್ರ ಸುದ್ದಿ ಕೇಂದ್ರ ದೊಡ್ಡವರು ಮಣ್ಣಿನ ಮಕ್ಕಳು ಅವ್ರು ಚರ್ಚೆ ಮಾಡೋಕೆ ಹೋಗೋಲ್ಲ ಈಗ ಕೇಳಿದ್ರಲ್ಲ ಹೈಕಮಾಂಡು ಎರಡು ಪಾರ್ಟಿಲೂ ಸ್ಟ್ರಾಂಗ್ ಇದೆ ಅಂತಿಮವಾಗಿ ನಿರ್ಣಯ ಮಾಡ್ತಕ್ಕಂಥದ್ದು ಈಗ ಬಿ ಜೆ ಪಿನಲ್ಲಿ ಕಳೆದ ವರ್ಷಗಳಲ್ಲಿ ಎಷ್ಟು ಜನ ಕ್ಷೀಣಿಸಿಗಳು ಬಂದಾಗಪ್ಪ ಏನೋ ಅವ್ರಾಗ ಅವ್ರು ಬಿಟ್ಕೊಡ್ಬೋದು ಇವ್ರು ಪರ ಪರ್ ನೀನು ಚೀಪ್ ಆಗು ಅಂತ ಹೇಳಿದ್ರೆ ಅದೆಲ್ಲ ಹೈಕಮಾಂಡ್ ತೀರ್ಮಾನ ಮಾಡಿದ್ದಾರೆ ಬಿಜೆಪಿ ಹಂಗೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ಅಂತಿಮವಾಗಿ ಹೈಕಮಾಂಡ್ ಅವರು ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದನ್ನು ಅವರು ನಿರ್ಧಾರ ಮಾಡ್ತಾರೆ